ನಾವು ದೇವರ ಮಕ್ಕಳು ಅಂದರೆ ಸಮೀಪ, ದೇವರ ಸಮೀಪಕ್ಕೆ ಬರುವುದಕ್ಕೆ ದಾರಿ ಮಾಡಿದ್ದು ಯಾವುದಂದ್ರೆ ಯೇಸುವಿನ ರಕ್ತ. ಹೇಳಿ, ಯಾವುದು? ಯಾವುದು ಹೇಳಿ? ಯೇಸುವಿನ ರಕ್ತ ನಿನ್ನನ್ನು ಸಮೀಪಕ್ಕೆ ತಂದೀತು. ಹಲ್ಲೆಲೂಯಾ. ಅದು ಯಾವ ರೀತಿಯಾಗಿ ಅಂತ ನಾನು ನಿಮಗೆ ಹೇಳ್ತೀನಿ ನೋಡ್ರಿ. ಇವಾಗ ಇವರು ಹೆಂಡತಿಗೆ ಅವಾಗಿಂದ ಇಲ್ಲಿ ನಿಂತಿದ್ದಾರಲ್ಲ, ಅದು ಇವಾಗ ನೆರವೇರ್ತದೆ ನೋಡ್ರಿ. ಇವಾಗ ಬನ್ನಿ, ಇಲ್ಲಿ ಲೈನಾಗಿ ಬನ್ನಿ. ನೀ ಯಾರು? ಬರ್ರಿ ಬರ್ರಿ, ಇವ್ರು ಎಲ್ಲ ಎಲ್ಲ ಒಟ್ಟಿಗೆ ಬರ್ರಿ, ಒಟ್ಟಿಗೆ ಬರ್ರಿ, ಬರ್ರಿ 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 ಬರ್ರಿ. ಹಾಂ, ನಿಂತ್ಕೊಳ್ಳಿ. ಇಲ್ಲ ಇಲ್ಲ, ಲೈನ್ ತಾಂಡಿ ಬರ್ಬಾರ್ದು. ಬರ್ರಿ ಬಾ ಸ್ವಾಮಿ ಎಲ್ಲ. ಹಾಂ, ರೈಟ್. ಹಾಂ, ನೋಡಿ, ನಿಜವಾಗಲೂ ನಡೆದಿರುವಂಥದ್ದು ಇದು ಯೆರೂಸಲೇಮ್ ದೇವಾಲಯ. ಇದು ಏನು ಹೇಳಿ? ಇಲ್ಲ, ಗೆರೆ ಲೈನ್ ಎಳೆದು ಬಿಡೋಣ, ಓಕೆನಾ? ಹಾಂ, ಇದು ಯೆರೂಸಲೇಮ್ ದೇವಾಲಯ. ಈ ಕಡೆಯಿಂದ ಇದು ಯೆರೂಸಲೇಮ್ ದೇವಾಲಯ. ಇದು ಪರಿಶುದ್ಧವಾದ ಸ್ಥಳ, ಇದು ಮಹಾಪರಿಶುದ್ಧ ಸ್ಥಳ, ಓಕೆನಾ? ಇದು ಮಹಾಪರಿಶುದ್ಧ ಸ್ಥಳ, ಇದು ಪರಿಶುದ್ಧ ಸ್ಥಳ, ಹೊರಾಂಗಣ, ಓಕೆನಾ? ಸೊ ಇವಾಗ ಬರ್ತಾ ಇದ್ದಾರೆ. ಏ, ನೀನು ಯಾರು?
ರೂಬೆನ್.
ರೂಬನ್ ಅಬ್ರಾಮನ್ ಮಗನ? ಅಬ್ರಾಮನ್, ಅದೇ ಅಬ್ರಾಮನ್ ಸಂತತಿ ತಾನೆ. ಬೈಬಲ್ ಸರಿಯಾಗಿ ಪಡಿಂಗಿಲ್ಲ. ರೂಬನ್, ಹಾ ರೈಟ್. ಇವನಿಗೆ ಇಲ್ಲಿ ಏನಾಯಿತು? ಪರಿಶುದ್ಧ ಸ್ಥಳದಲ್ಲಿ ಜಾಗ ಸಿಗಿದೆ. ನೀನು ಯಾರು?
ಸಿಮಿಯೋನ್.
ಸಿಮಿಯನ್ ಬಾ ಇಲ್ಲಿ, ರೈಟ್ ಬಂದ್ಬಿಡು. ನೀನು ಯಾರು?
ಲೇವಿ.
ಲೇವಿ, ನೀನು ಬಾ, ನೀನು ಬಾ, ಇಲ್ಲಿ ಬಾ. ನೀನು ಯಾರು?
ಯೂದ.
ಯೂದ ಬಾ ಇಲ್ಲಿ. ಹಾ, ನೀನು ಯಾರು? ರಾಣಿನ ತಾನು. ಹಾ, ಬಾ ಇಲ್ಲಿ, ಇಲ್ಲಿ ಬಾ. ಹಾ, ನೀನು ಯಾರು? ಹಾ, ನಪ್ತಲಿ ಬಾ ಇಲ್ಲಿ. ನೀನೆಲ್ಲ ಇನ್ಸೈಡ್ ಇನ್ಸೈಡ್ ಇನ್ಸೈಡ್. ಏ, ಗೆರೆ ಬಿಟ್ಟು ಆಚೆ ನಿಂತ್ಕೋ. ಹಾ, ನೀನು ಯಾರು?
ಗಾದ್.
ಗಾದ್ ಬಾ ಇಲ್ಲಿ, ಬಾ ಇಲ್ಲಿ. ನೀನು ಯಾರು?
ಅಶೇರ್.
ಅಶೇರ್, ಅಪ್ಪ ಬರ ಅಶೇರ್. ಇಸಕಾರ್ ಬಾ ಇಲ್ಲಿ.
ಜೆಬುಲೂನ್.
ಹಾ, ಜಬುಲನ್ ಬಾ ಇಲ್ಲಿ, ಜಬುಲನ್ ಬಾ ಇಲ್ಲಿ.
ಜೆಬುಲೂನ್.
ನೀನು ಯಾರು?
ಯೋಸೇಫ.
ಯೋಸೇಫ ಬಾ ಇಲ್ಲಿ. ಹಾ, ಬೆಂಜಮಿನ್ ಬಾರಪ್ಪ, ಇಲ್ಲಿ ಬಂದ್ಬಿಡ.
ಬೆಂಜಮಿನ್.
ಏ, ಇವು ಬರ್ರ, ಯಾರು ನೀವೆಲ್ಲ? ಬರ್ರಿ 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 ಇಲ್ಲೆಲ್ಲ ಬರ್ರಿ, ಎಲ್ಲ ಬನ್ನಿ. ಹಾ, ನೀನು ಯಾರು? ಎಕ್ಸಾಮ್ ಬರೀಕ್ ಬಂದಿದ್ದೀರಾ? ಹೌದಾ? ನೀವು ಯಾರು? ಯಾವ ದೇಶದವರು? ಅಮೇರಿಕನ? ಛೀ, ಆಚೆ ಹೋಗು. ಹೋಗ್, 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 ಆಚೆ ಆಚೆ ನಡಿ ನಡಿ ನಡಿ. ಏ, ಇಲ್ಲ ಇಲ್ಲ, ನಡಿಂಗಿಲ್ಲ. ಆಚೆ ಹೋಗು, ಆಚೆ ಹೋಗು. ಇಲ್ಲಿ ಇಲ್ಲಿ ಬರಂಗಿಲ್ಲ. ಇನ್ನು ಅಬ್ರಾಮನ್ ಮಕ್ಕಳು ಮಾತ್ರ ಬರಬೇಕು. ನಡೀರಿ ಆಚೆ. ಅಲ್ಲಿ ಕಿಟಕಿಯಿಂದ ಕಿಟಕಿ ಹತ್ರ ಹೋಗು, ಕಿಟಕಿ ಹತ್ರ ಹೋಗು. ನೀನು ಯಾರು? ಹಾ, ಬೆತ್ಲೆಹೇಮ. ಬೆತ್ಲೆಹೇಮ ಅಂದ್ರೆ ಯಾವ ಊರು? ಅಬ್ರಾಮನ್ ಮಗನ ನೀನು? ಹಂಗೆ ಒಳಗೆ ನೀನು ಯಾರು? ಥಾಯ್ಲ್ಯಾಂಡ? ಕಿರಿ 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 ಬರ್ರಿ, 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 ನೀವು ಬರ್ರಿ. ನೀವ್ಯಾರು? ಬೆತ್ತಲೆಹೇಮು, ಅಬ್ರಾಹ್ಮನ್ ಮಗನ ಒಳಗಡೆ ಬರ್ರಿ. ನೀನು ಯಾರು? ಬೆತ್ತಲೆಹೇಮ ಒಳಗಡೆ. ಯಾರೋ ಲೇವಿ ಅಲ್ಲ? ನೀನು ಲೇವಿನಾ ಸ್ವಾಮಿ? ಓಹೋ, ನೀವು ಲೇವಿನಾ? ಏ, ನೀವು ಮುಂದೆ ಬನ್ನಿ ಸ್ವಾಮಿ, ನೀವು ಯಾಜಕರು. ನೀನಿಂದ ಅವರಿಂದ ಬರಬಾರ್ದು. ಇವರು ಮಾತ್ರ ಯಾರು? ಲೇವಿ. ಎಲ್ಲಿಗೆ ಬರಬೇಕು? ಮಹಾಪರಿಶುದ್ಧ ಸ್ಥಳದಲ್ಲಿ ಯಾರಿದ್ದಾರೆ ಗೊತ್ತಾ? ದೇವರಿದ್ದಾರೆ. ದೇವರ ಸಮೀಪ ಮಾತಾಡುವವರು. ಆಮೇಲೆ ದೇವರ ಸಮೀಪ ಬರುವುದಕ್ಕೆ ಮನುಷ್ಯನಿಗೆ ಆಸೆ. ಸ್ವಲ್ಪ ಹತ್ರ ಬಾ, ಹತ್ರ ಬಂದರೆ ನಿಂತಿರೋ ದೇವದೂತ ನಡಿ, ಹತ್ತಿರ ಬರಂಗಿಲ್ಲ, ಏನಿದ್ರೆ ಅಲ್ಲೇ ಇರಬೇಕು. ಹೌದಾ? ಲೇವಿಯರು ಮಾತ್ರ ಏನು ಮಾಡಬೇಕು? ಇಲ್ಲಿ ಬರಬೇಕು. ಇವರೆಲ್ಲ ಯಾರು? ಅಬ್ರಾಹ್ಮನ್ ಮಕ್ಕಳು. ಎಲ್ಲವರು ಥಾಯ್ಲ್ಯಾಂಡ್. ಇಲ್ಲಿ ಕಿಟಕಿ ಹತ್ರ ಬರ್ರು. ಯಾಕೋ? ಹಾಂ, ಬರ್ರಿ, ಕಿಟಕಿ ಹತ್ರ ಹತ್ರ ಬರ್ರಿ. ಏ ಹತ್ರ ಬರ್ರ, ಕಂಬಿ ಹಿಡ್ಕೊಳ್ಳಿ. ನೋಡಿ, ಹೀಗಿದ್ದವರೇ ನಾವೆಲ್ಲರೂ, ಹೀಗಿದ್ದವರೇ ನಾವೆಲ್ಲರೂ. ಇಲ್ಲಿ ಆರಾಧನೆ ಶುರುವಾಗುತ್ತೆ, ನೀವು ಆರಾಧನೆ ಮಾಡಿ. ಅಲ್ಲಿ ಇಲ್ಲಿ ಸ್ತುತಿ ಮಾಡ್ರಿ, ಆಡಿ. ಆಡಕ್ಕೆ ಬರ್ತದಾ? ಆಡಿ ಆಡಿ. ಬಾಸು ಬಾಡಿಸ್ಬೇಕಂದ ಬಾಸು ಬಾಸು. ಆಡಿ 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 ಒಂದು ಸಾಂಗ್. ಹಾಂ,
ಹಲ್ಲೆಲೂಯ ಸ್ತುತಿ ಮಾಡಿರಿ, ನಮ್ಮ ಯೇಸುವಿಗೆ ಸ್ತೋತ್ರ ಮಾಡಿರಿ.
ಕಂಟಿನ್ಯೂ ಮಾಡಿ. ನೀವೆಲ್ಲ ಆರಾಧನೆ ಮಾಡಿ, ಆರಾಧನೆ ಮಾಡಿ. ಅಲ್ಲೇಲೂಯ.
ಸ್ತುತಿ ಮಾಡಿರಿ,
ಇವ್ರು ಯಾರು? ಲೇವಿ. ಇವರು ಅಬ್ರಾಹ್ಮನ್ ಮಕ್ಕಳು.
ಯೇಸುವಿಗೆ
ನೀವು ಆರಾಧನೆ ಮಾಡ್ರಿ, ಆರಾಧನೆ ಮಾಡಿ. ಅಲ್ಲಿಂದ ಈಚೆ ಕಡೆ ನಿಂತ್ಕೊಂಡು ಆರಾಧನೆ, ಒಳಗಡೆ ಇಲ್ಲ. ಒಳಗಡೆ ಬನ್ನಿ. ಬಂದ್ರೆ ನಡಿ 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 ನಡಿ, ಕಿಟಕಿ ಕಿಟಕಿ ಅಲ್ಲೇ ಅಲ್ಲೇ ನಿಂತ್ಕೊಂಡು ಆರಾಧನೆ ಮಾಡ್ಬೇಕು. ಒಳಗಡೆ ನೀವು ಸ್ವಲ್ಪ ಮುಂದೆ ಬಾ. ಓಡಿ ಓಡಿ, ನಡಿ. Line line. ದೇವರ ಮುಂದೆ ಹಾಡು ಸ್ವಾಮಿ, ಆರಾಧನೆ ಮಾಡು. ದೇವರ ಮುಂದೆ ನಿಂತ್ಕೊಂಡು ಆರಾಧನೆ ಯಾರು ನಡೆಸೋದು? ಲೇವಿ. ಇದು ಮಹಾಪರಿಶುದ್ಧ ಸ್ಥಾನ. ಒಳಗಡೆ ಇಲ್ಲಿ ಒಂದು ಬಟ್ಟೆ, ಇಲ್ಲಿ ಯಾವುದು ಒಂದು ದೊಡ್ಡ ಬಟ್ಟೆ.
ಪಾಪ ನಿವಾರಿಸಿ ಶುದ್ಧೀಕರಿಸಿ
ಇದ್ರ ಈಚೆ ಕಡೆ ಪರಿಶುದ್ಧ ಸ್ಥಳ, ಇದು ಮಹಾಪರಿಶುದ್ಧ, ಹೊರ ಅಂಗಳ.
ಶುದ್ಧೀಕರಿಸಿ.
ಆದರೆ ಗಮನಿಸಿ, ಯೇಸು ಶಿಲುಬೆಯ ಮೇಲೆ ಬಲಿಯಾದಾಗ ಇವರಿಗೂ ಇವರಿಗೂ ನಡುವೆ ದೊಡ್ಡ ತೆರೆ, ಒಂದು ಪರದೆ ದೊಡ್ಡದಾಗಿದೆ. ನಿಮ್ಗೇನ ಕಾಣಿಸ್ತಾಯ್ತಾ ಒಳಗಡೆ? ಕಾಣಿಸಿದ್ರೆ ಏನಾಗ್ತೀರಾ? ಸತ್ತೋಯ್ತೀರ. ನಿಮ್ಗೆ ಕಾಣಿಸಾಯ್ತಾ? ಮಂಜಸ್ಪಟ್ಟಿ ಕಾಣಿಸಾಯ್ತಾ? ಕಾಣಿಸ್ತಾ ಇಲ್ವ ಸ್ವಾಮಿ? ಕೆರಾಫಿರ್ ಸೆರಾಫಿರ್ ಕಾಣಿಸ್ತಾ ಇದ್ದಾರಾ? ದೇವರ ಮಹಿಮೆ ಕಾಣಿಸ್ತಾಯ್ತಾ ನಿಮಗೆ? ಆದ್ರೆ ಕಿವಿ ಮಾತ್ರ ಏನ್ ಮಾಡ್ತೈತೆ? ಕೇಳಿಸ್ತೈತೆ. ನಿಮಗೇನ ಕಾಣಿಸಾಯ್ತಾ? ಆದರೆ ಯೇಸು ಶಿಲುಬೆ ಮೇಲೆ ಬಲಿಯಾಗಿದಾಗ ಕೆಳಗಡೆಯಿಂದ ಯಾರು ಅರ್ದಿಲ್ಲ. ಕೆಳಗಡೆಯಿಂದ ಅರ್ದಿದ್ರೆ ಯೂದ ಅರ್ದ್ಬಿಟ್ಟ, ನೆಪ್ತಲಿ ಅರ್ದ್ಬಿಟ್ಟ, ಯಾರೋ ರೂಪನ ಅರ್ದ್ಬಿಟ್ಟ ಅನ್ಬೋದು. ಪರದೆಯನ್ನ ಕೆಳಗಡೆಯಿಂದ ಅರ್ದಿಲ್ಲ, ಪರದೆಯ ಮೇಲಿಂದ ಎರಡಾಗಿ ಪರದೆ ಹರಿದು ಬನ್ನಿ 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 ಬನ್ನಿ. ದೇವರು ಏನ್ ಮಾಡಿದ್ರು ಗೊತ್ತಾ? ಮಹಾಪರಿಶುದ್ಧ ಸ್ಥಳದಲ್ಲಿ ಲೇವಿ ಮಾತ್ರ ನಿಂತಿರುವುದಲ್ಲ, ಹೋಗಿ ಹೋಗಿ ಎಲ್ಲರೂ ಹೋಗಿ, ಎಲ್ಲರೂ ಇವರು ಮಾತ್ರ ಇಲ್ಲ, ಅನ್ಯರು ಬನ್ನಿ, ಅನ್ಯರು ಬನ್ನಿ, ಅನ್ಯರು ಕೂಡ ದೇವರ ಸಮೀಪಕ್ಕೆ ಸೇರುವ ಹಾಗೆ ಕರಗಳ ತಟ್ಟಿ ಓ ಅಲ್ಲೇಲೂಯ ಸ್ತುತಿ ಮಾಡಿರಿ. ಎಲ್ಲರೂ ಕರಗಳ ಎತ್ತಿ ಓ hallelujah, hallelujah, thank you Jesus. Oh
Hallelujah, hallelujah, hallelujah.
Hallelujah. ಇವಾಗ ಏನು ತಿರುಗಿ ನೋಡು, ಏನೋ ಎಲ್ಲ ಬಂದ್ಬಿಟ್ಟಿದ್ದೀರಾ ಕೇಳು.
ಏನು ಎಲ್ಲ ಬಂದ್ಬಿಟ್ಟಿದ್ದೀರಾ?
ಇವಾಗ ನೋಡಿ, ಗೊತ್ತಿಲ್ವಾ? ನೀನ್ ಮಾತ್ರನಾ? ನಮ್ಮನ್ನು ಸೇರಿಸ್ಬಿಟ್ಟವನ. ಸರಿ, ನೀವು ಬಂದ್ರ? ಇವ್ರು ಯಾರೋ ಥಾಯ್ಲ್ಯಾಂಡ್ ಎಲ್ಲೋ, ಯಾವನೋ ಥಾಯ್ಲ್ಯಾಂಡ್ ಅಂದ್ರೆ ಯಾರೋ ಅವನು? ಥಾಯ್ಲ್ಯಾಂಡು ಚಪಮುಖ, ನೀನ್ ಯಾಕೋ ಬಂದೆ? ಕೇಳಿ, ನೀನ್ ಯಾಕೆ ಬಂದೆ?
ನೀನ್ ಯಾಕೋ ಬಂದೆ?
ನಿಮ್ಗೆ ಗೊತ್ತಿಲ್ವಾ?
ನಿಮಗೆ ಗೊತ್ತಿಲ್ವಾ?
ಯೇಸು ಸ್ವಾಮಿ ಶಿಲುಬೆಯಲ್ಲಿ ಸತ್ತು ತನ್ನ ರಕ್ತದಿಂದ ನನ್ನನ್ನು ದೇವರ ಸಮೀಪಕ್ಕೆ ಸೇರಿಸ್ಬಿಟ್ಟಿದ್ದಾನೆ.
ಯೇಸು ಸ್ವಾಮಿ ಶಿಲುಬೆಯಲ್ಲಿ ಸತ್ತು ತನ್ನ ರಕ್ತದಿಂದ ನನ್ನನ್ನು
ಕರಗಳ ತಟ್ಟಿ ಯಾವನು ಅಮೆರಿಕ, ಅಮೆರಿಕದವನು ದೇವರ ಹತ್ರ ಬಂದ್ಬಿಟ್ಟಿದ್ದಾನೆ. ಇವಾಗ ಅಬ್ರಾಹ್ಮನ್ ಮಕ್ಕಳು ಅಲ್ಲ, ಲೇವಿ ಅನ್ನುವಂಥ ವ್ಯತ್ಯಾಸ ಇಲ್ಲ. ಆದಿಕಾಂಡದಲ್ಲಿ ಇರುವಂಥ ವಾಗ್ದಾನ ಇವರಿಗೆ ಮಾತ್ರ ಅಲ್ಲ, ಈ ಅನ್ಯರುಗಳಿಗೂ ಕೂಡ ಸ್ವಂತವಾಗಿದೆ. ಆಮೆನ್.
Hallelujah, hallelujah. ಅಬ್ರಾಮ ಇನ್ಮೇಲೆ ಮಕ್ಕಳೇ ಅಂತ ಹೇಳಿ ಇವ್ರನ್ನ ಮಾತ್ರ ಕರೆಯಲ್ಲ, ಇಲ್ಲಿ ಕುಳಿತಿರುವಂಥ ನಮ್ಮ ಪ್ರತಿಯೊಬ್ಬರನ್ನ ಕರೆಯುವ ಥರ ಆಗಿದೆ. ದೊಡ್ಡ ಚಪ್ಪಾಳೆ ಕೊಡ್ಬೋದು ಸೂಪರ್ ಅಪ್ಪ. ಹೋಗ ಹೋಗ ಕಡೆ. ಹಲ್ಲೆಲೂಯಾ. ಎಲ್ಲರೂ ಹೇಳಿ, ನನ್ನನ್ನು ಸೇರಿಸಿಕೊಂಡಿದ, ಸ್ವಾತಂತ್ರ್ಯದಲ್ಲಿ ತಂದು ಇರಿಸಿದ. ಈ ಅಮೆರಿಕದವರು ಥಾಯ್ಲ್ಯಾಂಡ್ನವ್ರು ಮಾತ್ರ ಬನ್ನಿ, ಬೇಗ ಬನ್ನಿ. ಈ ಅಮೆರಿಕ ಥಾಯ್ಲ್ಯಾಂಡ್ ಮಾತ್ರ ಬನ್ನಿ, ಬೇಗ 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 ಬನ್ನಿ. ಇಲ್ಲಿ ಎಲ್ಲ ಅಮೆರಿಕ, ಅಮೆರಿಕ ಆರಾಧನೆ ಮುಗಿಯಲಿ ನೋಡೋಣ. ನೋಡಿ ನೋಡಿ, ಇವರಾದರೂ ಅಬ್ರಾಹ್ಮಣ ಮಕ್ಕಳು ರೈಟ್ ಅಂಗೀಕರಿಸಿಕೊಂಡ್ರು. ಇವನಿಗೆ ಏನು ಗೊತ್ತೇ ಇಲ್ಲ, ಅಬ್ರಾಮ ಗೊತ್ತಿಲ್ಲ, ವಾಗ್ದಾನಗಳು ಗೊತ್ತಿಲ್ಲ. ಇವರು ಯಾವತ್ತೂ ದೇವರ ವಾಕ್ಯವಾಗಿರುವಂಥ ಪ್ರಮಾಣಗಳು ಮುಟ್ಲೇ ಇಲ್ಲ. ಆದರೆ ಅಂಥ ಪ್ರಮಾಣವನ್ನ ನೋಡಿ, ಅಂಥ ಪ್ರಮಾಣ ಯಾಜಕನು ದಾಟಿ 12 ಕುಲದವರೆಗೆ ಹೋಗಿ 12 ಕುಲದವರನ್ನು ದಾಟಿ ಒಬ್ಬ ಅನ್ಯನ ಕೈಗೆ ಬಂದಾಗ ಅವನು, ಇದು ಈ ವಾಕ್ಯ ನನ್ನದೇ ವಾಕ್ಯ. Listen listen listen. ಇವಾಗ ಯಾರೋ ಯಾರಿಗೋ ಒಂದು ಲೆಟರ್ ಬರೆದವ್ರೆ, ಯಾರೋ ಯಾರಿಗೋ ಒಂದು ಲೆಟರ್ ಬರೆದವ್ರೆ. ಇದು ಯಾರ್ದೋ ಲೆಟರ್, ಯಾರ್ದೋ ಲೆಟರ್ನ ಎತ್ಕೊಂಡು ನನ್ನದು ಅಂತ ಇವನ್ನು ನಂಬಬೇಕು ಹೇಳ್ಬೇಕಂತಂದ್ರೆ ಅದು ಹೆಂಗೆ ಸಾಧ್ಯತೆ ಆಗುತ್ತದೆ? ಹೆಂಗೆ ಸಾಧ್ಯ ಆಗುತ್ತದೆ? ಅಬ್ರಾಹ್ಮನ ಮಕ್ಕಳಿಗೆ ಕೊಟ್ಟಿದ ಆ ವಾಗ್ದಾನಗಳು ನನ್ನದು ಅಂತ ಹೇಳಿ ಇವನ್ ಇದು ನಂದೇ, ಇದು ಅಬ್ರಾಹ್ಮನ ಮಕ್ಕಳಿಗಲ್ವೇ ಬರೆದಿದ್ದು, ಇದು ನನಗೆ ಅಂತ ಹೇಳಿ ಇವ್ ನಂಬುತ್ತಾ ಇದ್ದಾನಂತಂದ್ರೆ ಸಮಥಿಂಗ್ ಹ್ಯಾಪನ್, ರೈಟ್? ಏನೋ ನಡೆದಿದೆ, ಏನೋ ನಡೆದಿದೆ, ಹೌದಾ ಇಲ್ವಾ? ಏನೋ ನಡೆದಿದೆ. ಇಲ್ದಿದ್ರೆ ನಂಬ್ತಾನ? ಯಾರಿಗೋ ಬರೆದಿರುವಂಥ ಲೆಟ್ರನ್ನ ನನಗೆ ಇದು ನಂದೇ ಅಂತ ಹೇಳೋಕ್ಕಾಗುತ್ತಾ? ಏನೋ ನಡೆದಿದೆ. ಅದೇನು ಗೊತ್ತಾ? ಅದು ಏನಂತ ಹೇಳ್ತೀನಿ ಕೇಳಿ. ಈ ಯಾಜಕನು, ಅಬ್ರಾಹ್ಮನ ಮಕ್ಕಳು, ನಾವು ದೇವರವರು, ನಾವು ದೇವರವರು, ನಾವು ದೇವರಿಗೆ ಸೇರಿದವರು, ವಾಗ್ದಾನಕ್ಕೆ ಸೇರಿದವರು ಅಂತ ಅವ್ರ ಹೃದಯದಲ್ಲಿ ನಂಬುದ್ರಲ್ಲ, ಅದೇ ನಂಬಿಕೆಯನ್ನ ಇವನ ಒಳಗಡೆ ಹೆಂಗೆ ತಂದ್ರು ಗೊತ್ತಾ? ಯೇಸು ಅನ್ನುವಂಥ ಹೆಸರು.
ನೋಡಿ, ಇವನು ಆ ಯೇಸು ಅನ್ನೋದು ಹೆಸರಿನಲ್ಲಿ ನಂಬಿಕೆ ಇಟ್ಟಾಗ ಪರಲೋಕದಲ್ಲಿ ದೇವರ ಯಜ್ಞವೇದಿಯ ಮುಂದೆ ಇರುವಂಥ ಆ ರಕ್ತವನ್ನು ತೆಗೆದು ದೇವರು ಇವನ ಮೇಲೆ ಪ್ರೋಕ್ಷಿಸಿದಾಗ ಇವನ ಹೃದಯ ತಾನಾಗಿ ನಾನು ಅಬ್ರಾಮನ ಮಕ್ಕಳಲ್ಲಿ ಒಬ್ಬನಾಗಿದ್ದೇನೆ, ಈ ವಾಗ್ದಾನ ನನ್ನದು. The transformation, thank you so much. The transformation, ಬದಲಾವಣೆ, ಬದಲಾವಣೆ, thank you. ಬದಲಾವಣೆ, ಆ ಬದಲಾವಣೆ ಒಳಗಡೆ.